ಆ, ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಎಂ ಕೆ ಹುಬ್ಬಳ್ಳಿ ಉಪಠಾಣೆಯ ಮುಂದುಗಡೆ ಬೆಳಗಿನ ಜಾವ ಸುಮಾರು ಹತ್ತರಿಂದ ಹತ್ತು ಹತ್ತು ಗಂಟೆವರೆಗೆ ಒಬ್ಬ ಮಹಿಳೆ ದೇವಸ್ಥಾನಕ್ಕೆ ಬಂದು ವಾಪಸ್ ಮನೆಗೆ ಹೋಗ್ತಿರ್ಬೇಕಾದ್ರೆ ಒಂದು ಬೈಕ್ನಲ್ಲಿ ಬಂದಂಥ ಮೂವತ್ತರಿಂದ ಮೂವತ್ತೈದು ವರ್ಷದ ವಯಸ್ಸಿನ ಇಬ್ಬರು ಯುವಕರು ಅವರಿಗೆ ಹೆದರಿಸಿ ಚೈನನ್ನು ಕಿತ್ಕೊಂಡು ಪರಾರಿಯಾಗಿರ್ತಾರೆ. ಈ ಬಗ್ಗೆ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ crime number one fifty four bar two thousand twenty five ಅಂತ ಒಂದು ಪ್ರಕರಣ ದಾಖಲಾಗಿರ್ತದೆ. ಈ ಪ್ರಕರಣವನ್ನು ನಾವು ಗಂಭೀರವಾಗಿ ಪರಿಗಣಿಸಿ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಎರಡು ತಂಡಗಳನ್ನ ನಾವು ರಚನೆ ಮಾಡಿರ್ತೇವೆ. ಒಂದು ತಂಡದಲ್ಲಿ ಪಿ ಎಸ್ ಐ ಪ್ರವೀಣ್ ಗಂಗೋಳ್ರವರು, ಕಿತ್ತೂರು ಪೊಲೀಸ್ ಠಾಣೆ ಇವರು, ಹಾಗೂ ಇನ್ನೊಂದು ತಂಡದಲ್ಲಿ ಶ್ರೀ ಈರಪ್ಪ ರಿತ್ತಿ, ಪಿ ಎಸ್ ಐ, ನೇಸರ್ಗಿ ಪೊಲೀಸ್ ಠಾಣೆ. ಎರಡೂ ಪೊಲೀಸ್ ಠಾಣೆಗಳ ಜಂಟಿ ಕಾರ್ಯಾಚರಣೆಯನ್ನು ಸಿ ಪಿ ಐ ಕಿತ್ತೂರು ವೃತ್ತರವರಾದಂಥ ಶಿವಾನಂದ ಗುಡಗನಟ್ಟಿಯವರು ನೋಡ್ಕೊಂಡಿರ್ತಾರೆ. ಇದರಲ್ಲಿ ಆರೋಪಿಗಳು ಅಫೆನ್ಸ್ ಮಾಡಿ ಹೋದ್ಮೇಲೆ ಅವರ ಏನು ಸಿ ಸಿ ಟಿ ವಿಗಳಲ್ಲಿ ಏನು ಬಂದಿದ್ದಾವೆ ಅದನ್ನು ನೋಡ್ಕೊಳ್ಳಿಕ್ಕೆ ಪ್ರವೀಣ್ ಅವರು, ಹಾಗೂ ಆರೋಪಿಗಳು ಅಫೆನ್ಸ್ ಸ್ಪಾಟಿಗೆ ಬರಲಿಕ್ಕೆ ಏನು ಹಿಂದ್ಗಡೆಯಿಂದ ಏನು ಬಂದಿದ್ದಾರೆ ಅದು ನೋಡಲಿಕ್ಕೆ ಈರಪ್ಪ ರಿತ್ತಿಯವರು ಹಾಗೂ ಸಿ ಪಿ ಐ Shivananda ಗುಡುಗನಟ್ಟಿಯವರು ಕಾರ್ಯಪ್ರವೃತ್ತರಾಗಿ ಸುಮಾರು ಎರಡರಿಂದ ಮೂರು ದಿನಗಳಲ್ಲಿ ಆರೋಪಿಯ ಗುರುತನ್ನು ಪತ್ತೆ ಹಚ್ಚಿ, ಆರೋಪಿ ತಪ್ಪಿಸಿಕೊಂಡರೂ ಸಹ ಆ, ಛಲ ಬಿಡದೆ ಆರೋಪಿಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿರ್ತಾರೆ. ಆದರೆ ದುರದೃಷ್ಟವಶಾತ್ ಆರೋಪಿಯನ್ನು ಹಿಡಿಲಿಕ್ಕೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಕಿತ್ತೂರು ಪೊಲೀಸ್ ಠಾಣೆಯ ಪಿ ಎಸ್ ಐರವರಂಥ ಪ್ರವೀಣ್ ಗಂಗೋಳ್ ಹಾಗೂ ಅಪರಾಧ ಸಿಬ್ಬಂದಿಗಳಾದಂಥ ಶರೀಫ್ ಹಾಗೂ ಚಿಕ್ಕೇರಿ ರವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅವರನ್ನು ಕೊಲೆ ಮಾಡಲಿಕ್ಕೆ ಯತ್ನಿಸಿದಾಗ ಪಿ ಎಸ್ ಐ ಪ್ರವೀಣ್ ರವರು ಗಾಳಿಯಲ್ಲಿ ಒಂದು ಸುತ್ತು ಗುಂಡು ಹಾರಿಸಿ, ಕನಿಷ್ಠ ಬಲ ಪ್ರಯೋಗಿಸಿ ಅವರಿಗೆ ನಿಲ್ಲಲಿಕ್ಕೆ ತಿಳಿಸಿದಾಗೂ ಸಹ ಪ್ರವೀಣ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪ್ರವೀಣ್ ರವರು ತಮ್ಮ ಸರ್ವಿಸ್ ಪಿಸ್ತೂಲ್ನಿಂದ ಆರೋಪಿಯ ಕಾಲಿಗೆ ಒಂದು ಗುಂಡು ಹಾರಿಸಿ ಆರೋಪಿಯನ್ನು ಸೆಕ್ಯೂರ್ ಮಾಡಿಕೊಂಡು, ತಕ್ಷಣವೇ ಆರೋಪಿಯ ಒಂದು ಚಿಕಿತ್ಸೆಗಾಗಿ ಆರೋಪಿಯನ್ನು ಹಾಗೂ ಗಾಯಗೊಂಡಂಥ ಪೊಲೀಸ್ ಸಿಬ್ಬಂದಿಯನ್ನು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಮೂರು ಕನಿಷ್ಠ ಮೂರು ಮೂರು ದಿನಗಳ ಕಾಲ ಚಿಕಿತ್ಸೆ ಕೊಡಿಸಿ, ನಂತರ ಆರೋಪಿ ಗುಣಮುಖವಾದ ನಂತರ ಮಾನ್ಯ ನ್ಯಾಯಾಲಯಕ್ಕೆ ಆತನನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆರೋಪಿಯು ಏನು ಕೃತ್ಯಕ್ಕೆ ಬಳಸಿದಂಥ ಏನು ಮೋಟಾರ್ ಸೈಕಲ್ ಇದೆ, ಅದನ್ನು ಕೂಡ ನಾವು ಸೀಜ್ ಮಾಡ್ಕೊಂಡಿದ್ದೀವಿ. ತದನಂತರ ಆರೋಪಿ ಏನು ಕಳ್ಳತನ ಮಾಡ್ಕೊಂಡು ಹೋಗಿದ್ದ ಆ ಬಂಗಾರದ ಆಭರಣಗಳನ್ನು ಸೀಜ್ ಮಾಡ್ಕೊಂಡಿದ್ದೀವಿ. ನಂತರ ನಮ್ಮ ಇನ್ವೆಸ್ಟಿಗೇಷನ್ ತಿಳಿದು ಬಂದಿದ್ದೇನೆಂದರೆ, ಆರೋಪಿಯು ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲದೆ ಗೋಕಾಕ್ ತಾಲೂಕಿನ ಮೂಡಲಗಿಯಲ್ಲಿಯೂ ಹಾಗೂ ಚಿಕ್ಕೋಡಿಯಲ್ಲಿಯೂ ಕೂಡ ಅಪರಾಧ ಎಸಗಿರುವುದು ಕಂಡುಬರುತ್ತದೆ. ಹಾಗಾಗಿ ಆರೋಪಿಗಳ ಮೇಲೆ ಏನು ಪ್ರಕರಣಗಳಿದ್ದಾವೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ತಿಳಿಸಿ ಆರೋಪಿಯನ್ನು ನಾವು ನ- ದಸ್ತಗಿರಿ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೀವಿ.